ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಕೊಳ್ತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು. ಅವರು ಓದಿದ್ದು 5ನೇ ಕ್ಲಾಸ್ ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕಂದುಕೂರಿನ ಪುಟ್ಟ ಹಳ್ಳಿಯಲ್ಲಿ ಮುಗಿಸಿ, ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ ಈಗೊಂದು ತಿಂಗಳ ಹಿಂದೆ ಗುಜರಾತಿನ ಗಂಗಾನಗರದ ಎಸ್‌ಪಿ ಆಗಿ ಅವರು ಆಯ್ಕೆಗೊಂಡಿದ್ದಾರೆ. ರಾಜಸ್ಥಾನದ ಗಂಗಾನಗರದ ಓದಿದ್ದು ಕನ್ನಡದ ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ, ಮುರಾರ್ಜಿ ಶಾಲೆ, ಬಾಗಲಕೋಟೆಯಲ್ಲಿ BE ಮುಗಿಸಿ, ಸೂರತ್ಕಲ್ನಲ್ಲಿ MTech ಮುಗಿಸಿ, 2020ರಲ್ಲಿ IPS ಪಾಸಾಗಿ ನಮ್ಮ ಜಿಲ್ಲೆಯವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಕಂದುಕೂರಿನವರು. ತಂದೆ ತಾಯಿಗಳಿಬ್ಬರು ಅನಕ್ಷರಸ್ಥರು. ಅನಕ್ಷರಸ್ಥರ ಹೊಟ್ಟೆಯಲ್ಲಿ ಒಬ್ಬ ಅಕ್ಷರಸ್ಥ ಮಗ IPS ಆಗಿದ್ದು, ನಮ್ಮ ಹಳ್ಳಿಯ ತಂದೆ ತಾಯಿಗಳು ಅವರಿಗೆ ನಮ್ಮ ಕೊಪ್ಪಳದ SP ಅವರು ಗೌರವಿಸಬೇಕು ಅಂತ ತಿಳ್ಕೊಂಡು ನಾನು ಅವ್ರನ್ನ ಕೇಳಿಸ್ತೇನೆ. ಇಬ್ಬರು ಅವರು ಸಹಿತ ಹಳ್ಳಿಯಿಂದ ಬಂದವರೇ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.